ಆ, ನಮಸ್ತೆ ಎಲ್ಲರಿಗೂ. ಆ, ನನ್ನ ಹೆಸರು ರಾಜ್ ಬಹದ್ದೂರ್ ಅಂತ, ಅಸುರರು ಸಿನಿಮಾದ ನಿರ್ದೇಶಕ. ಆ, ನಾವು ಆ, ಮೊಟ್ಟ ಮೊದಲು ನಾವು ಪ್ಲ್ಯಾನಿಂಗ್ ಮಾಡಿಕೊಂಡು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಸಂಸ್ಥೆಯನ್ನು ಹುಟ್ಟಾಕಬೇಕು ಅಂತ ಸ್ನೇಹಿತರು ಸೇರಿಕೊಂಡು ಒಂದು ಸಂಸ್ಥೆ ಹುಟ್ಟಾಕಿದ್ವಿ. ಅದೇ ರಾಜ್ ಬಹದ್ದೂರ್ ಫಿಲ್ಮ್ ಫ್ಯಾಕ್ಟ್ರಿ ಅಂತ. ಆ ರಾಜ್ ಬಹದ್ದೂರ್ ಫಿಲ್ಮ್ ಫ್ಯಾಕ್ಟ್ರಿ ಇಡೀ ಅಸುರರು ಚಿತ್ರದ ಆ, ಒಂದು ನಿರ್ಮಾಣ ಏನಿದೆ, ಆ ಸಂಸ್ಥೆ ಹೊತ್ಕೊಂಡಿದೆ. ಆ, ನಾವು ಮೊಟ್ಟ ಮೊದಲು ಪ್ಲ್ಯಾನ್ ಮಾಡುವಾಗ ನಮ್ಮ ಮೈಂಡಲ್ಲಿ ಒಂದೇ ಆ, ವಿಷಯ ಇತ್ತು. ಆ, ನಮ್ಮ ಭಾಗದಲ್ಲಿ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಕಲಾವಿದರು ಆ, ಮತ್ತೆ ಅದ್ಭುತ ಕಲಾವಿದರು ಇದ್ದಾರೆ. ಆ, ಅವರಿಗೆ ಎಲ್ಲಿ ಕೂಡ ಅವಕಾಶ ಇಲ್ಲ, ಆ, ತುಂಬ ಕಡಿಮೆ ಅವಕಾಶ ಇದೆ. ಆ ಅವಕಾಶನ ನಮ್ಮ ಸಂಸ್ಥೆ ಆ, ಆ, ಅದನ್ನ ಪ್ಲಾಟ್ಫಾರ್ಮ್ ಮಾಡಿ ಕೊಡಬೇಕು ಅಂತ ಆ, ನಾವೆಲ್ಲ ಸ ತೀರ್ಮಾನ ಮಾಡಿ ಆ, ಈ ಸಂಸ್ಥೆನ ಹುಟ್ಟಾಕಿದ್ವಿ. ಆ ಆ ಸಂಸ್ಥೆ ಅಂತಲೇ ಮೊದಲ ಮೊದಲ ಚಿತ್ರ ಈ ಅಸುರರು. ಈ ಅಸುರರು ಚಿತ್ರದಲ್ಲಿ ಆ, ನಟನೆ ಮಾಡಿದಂಥ ಎಲ್ಲ ಕಲಾವಿದರು ಕೂಡ ಆ, ನಮ್ಮ ರಾಯಚೂರು ಡಿಸ್ಟಿಕ್ಕಲ್ಲಿ ಬರುವಂಥ ಆ, ಪ್ರತಿಭೆ ಪ್ರತಿಭೆಗಳೇ. ಎಕ್ಸಾಂಪಲ್ ರಾಹುಲ್ ಗಾಯಕ್ವಾಡ್ ಅಂತ, ಇವರು ಆಶಾಪುರ ರಾಯಚೂರು ಅವರು. ಇವರು ತಿಪ್ಪಣ್ಣ ಟಿ ಎಸ್ ಅಂತ, ಇವರು ದೇವಸೂಗುರವರು, ಶಕ್ತಿನಗರ. ಆ, ಹಾಗೆ ನಮ್ಮ ಗುಗೆಬಾಳು ಆ, ಶರಣು ಅಂತ ಇದ್ದಾರೆ. ಇವು ಇದರಲ್ಲಿ ನಮಗೆ ಕೆಲವೊಂದು ಜನರಿಗೆ ಮಾತ್ರ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಆ, ಚಿತ್ರರಂಗದಲ್ಲಿ ಕೆಲಸ ಮಾಡಿದಂಥ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಹಾಗೆಯೇ ಮಹೇಶ್ ಅಂತೇಳಿ ಅವರು ಕೂಡ ಆ, ನಮ್ಮ ದೇವಸುಗುರವರು. ಆ, ಈ ಕ್ಯಾಮ್ರಾಮ್ಯಾನು ಡಿಪಾರ್ಟ್ಮೆಂಟು, ಟೆಕ್ನಿಕಲ್ ಟೆಕ್ ಟೆಕ್ನಿಷಿಯನ್ ಏನು ಡಿಪಾರ್ಟ್ಮೆಂಟ್ ಇದೆ, ಆ, ಅವರೆಲ್ಲ ಸ್ವಲ್ಪ ಚಿತ್ರರಂಗದಲ್ಲಿ ಕೆಲಸ ಮಾಡೋದು, ಒಳ್ಳೆಯ ಹೆಸರಲ್ಲಿರೋರು. ಆ, ಶರಣು ಆಗಲಿ, ನಾವಾಗಲಿ, ಮತ್ತು ಕ್ಯಾಮ್ರಾಮ್ಯಾನ್ ಆಗಲಿ, ಮತ್ತು ನಮ್ಮ ಸಿನಿಮಾದ ಎಡಿಟರ್ ನೀವು ಕೇಳಿರಬೇಕು, ಸುರೇಶ್ ಅರಸು ಸರ್ ಅಂತ. ಅವರು ಸುಮಾರು ಮಣಿರತ್ನಂ ಸಿನಿಮಾಗಳು, ಎಲ್ಲ ಮಣಿರತ್ನಂ ಸಿನಿಮಾಗಳನ್ನು ಅವರೇ ಎಡಿಟ್ ಎಡಿಟಿಂಗ್ ಮಾಡಿರೋದು ಅಂಥದ್ದು. ಅವರು ನಮ್ಮ ಸಿನಿಮಾದ ಎಡಿಟರ್ ಆಗಿದ್ದಾರೆ. ಅದು ಖುಷಿ ವಿಷಯ ನಮಗೆ. ತುಂಬ ಸಿನಿಮಾ ಕೂಡ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆಲ್ಮೋಸ್ಟು ಈ ಭಾಗದಲ್ಲಿ, ರಾಯಚೂರು ಭಾಗದಲ್ಲಿ ಆ, ಮಲಿಯಾಬಾದು, ಕಾಡ್ಲೂರು, ಕಲ್ಲೂರು, ಅಪ್ರಾಳು, ಜೂಕೂರು, ಜಾ ರಾಜಲಬಂಡ, ಆ, ಅರಸಣಿಗಿ, ರತ್ನಡಗಿ, ಆ, ಗಬ್ಬೂರು, ಈ ಸುಮಾರು ಲೊಕೇಶನಲ್ಲಿ ನಾವು ಶೂಟ್ ಮಾಡಿದ್ದೀವಿ. ಆ, ನೀವು ಸಿನಿಮಾ ನೋಡುವಾಗ ನಿಮಗೆ ಅನ್ಸತ್ತೆ, ಆ ಭಾ ಆ- ಆ ಜಾಗದಲ್ಲಿ ನೀವೆಲ್ಲ ಓಡಾಡ್ತೀರಾ, ನಿಮ್ಗೆ ಅಷ್ಟೊಂದು ಕಲ್ಪನೆ ಬಂದಿರಲ್ಲ. ಬಟ್ ನಾವು ಆ ಆ- ಆ- ಆ ಜಾಗವನ್ನ ಆ, ನಾವು ಸೆರೆ ಹಿಡಿದಾಗ ನಿಮಗೆ ಒಂದು ಶ ತೆರೆ ಮೇಲೆ ತುಂಬ ಅದ್ಭುತವಾಗಿ ಕಾಣಿಸುತ್ತೆ, ನಿಮಗೆ ನಂಬೋಕ್ಕಾಗಲ್ಲ. ಆ ಆ ಥರ ನಾವು ಲೊಕೇಶನ್ಗಳನ್ನು ತುಂಬ ಸರ್ಚ್ ಮಾಡಿ ಆ ಲೊಕೇಶನಲ್ಲಿ ಶೂಟ್ ಮಾಡಿದ್ವಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ.
ನಮಸ್ಕಾರ, ನನ್ನ ಹೆಸರು ರಾಹುಲ್ ಗಾಯಕ್ವಾಡ್ ಅಂತ. ನನಗೆ ಅಸುರರು ಚಿತ್ರದಲ್ಲಿ ಒಂದು ನಾಯಕ ಪಾತ್ರ ಕೊಟ್ಟಿದ್ದಕ್ಕೆ ರಾಜ್ಬಹದ್ದೂರ್ ಸಾರ್ಗೆ ಧನ್ಯವಾದಗಳು ಹೇಳುತ್ತಾ, ನನ್ನ ಎಕ್ಸ್ಪೀರಿಯನ್ಸ್ ಅಸುರರು ಚಿತ್ರದಲ್ಲಿ ರಾಯ ಆ, ಅಂತೇಳಿ ನನ್ನ ಹೆಸರು ಇಟ್ಟಿದ್ದಾರೆ ಸಾರು. ಅದರಲ್ಲಿ ಸಿನಿಮಾದಲ್ಲಿ ಹೆಸರು ಗುಡ್ಡೆ ಅಂತೇಳಿ ನನಗೂ ಒಂಥರ ಡೇಂಜರಸ್ ಆಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಆ, ಮತ್ತೆ ಹೇಳ್ಬೇಕಂದ್ರೆ ಟೋಟಲ್ ರಾಯಚೂರಲ್ಲೇ ಶೂಟಿಂಗ್ ಆಗಿರೋದು, ಮಲಯಾಬಾದಲ್ಲಿ ಫಿಫ್ಟೀನ್ ಡೇಸ್ ಶೂಟಿಂಗ್ ಮಾಡಿರೋದು. ಗುಡ್ ಎಕ್ಸ್ಪೀರಿಯನ್ಸ್ ಇದೆ. ಫಸ್ಟ್ ಸಿನಿಮಾ ಚೆನ್ನಾಗಿ ಮಾಡಿದೀವಿ ಅಂತ ನನ್ನ ಕಡೆಯಿಂದ ನನಗನ್ಸುತ್ತೆ. ಎಲ್ಲರ ಕಡೆ ಎಲ್ಲ ಸುಮಾರು ಒಂದು ಎಂಬತ್ತು ಎಂಬತ್ತೈದು ಹಳ್ಳಿ ಸುತ್ತಾಡಿ ಬಂದಿದ್ವಿ. ಇವತ್ತಿಗೆ ನಮ್ಮದು ಇಪ್ಪತ್ತೈದು ದಿನ ಆಯ್ತು ಸರ್ ಟೋಟಲಿ ರಾಯಚೂರು ಬಿಟ್ಬಿಟ್ಟು. ಪ್ರತಿಯೊಂದು ಹಳ್ಳಿಗೂ ವಿಸಿಟ್ ಮಾಡಿದ್ದೀವಿ. ಪ್ರಮೋಷನ್ ಚೆನ್ನಾಗಿ ನಡೀತಾ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ.
ಇದರಲ್ಲಿ ಪ್ರಮುಖವಾಗಿ ಮೂರು ಜನ ಹೀರೋಗಳು ಬರ್ತಾರೆ. ಆ, ಈಗ ರಾ ರಾಹುಲ್ ಆಯಿತು, ನೆಕ್ಸ್ಟು ತಿಪ್ಪಣ್ಣ ಟಿ ಟಿ ಎಸ್ ಆಯಿತು, ಇನ್ನೊಬ್ಬರು ತಮ್ಮಣ್ಣ ಟಿ ಕೆ ಅಂತ ಬರ್ತಾರೆ, ಅವರು ಕೂಡ ನಾಯಕ ನಾಯಕ ನಟರೆ. ಆ, ಅದ್ರ ಜೊತೆಗೆ ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ಹೆಸರು ಮಾಡಿರುವಂಥ ಶಾಮಣ್ಣ ಖಾನಾಪುರ್ ಅಂತ, ಆ, ಅವರು ಕೂಡ ಆ್ಯಕ್ಟ್ ಮಾಡೋರೆ, ಕಾಮಿಡಿ Act ಮಾಡೋರೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ.
Comedy, reels.
ಆ, ಅವ್ರ ಜೊತೆ ಮ- ಮಲ್ಲಿಕಾರ್ಜುನ್ ಮಿಮಿಕ್ರಿ ಅಂತ, ಅವರು ಮಿಮಿಕ್ರಿ ಆರ್ಟಿಸ್ಟು, ಅದ್ಭುತ ಕಲಾವಿದರು, ಅವರು ಕೂಡ ಈ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋರೆ. ಆಲ್ಮೋಸ್ಟ್ ಎಲ್ಲ ನಾರ್ತ್ ಕರ್ನಾಟಕದ ಕಲಾವಿದರು, ನಾರ್ತ್ ಕರ್ನಾಟಕ ಅನ್ನೋದಕ್ಕಿಂತ ಕಲ್ಯಾಣ ಕರ್ನಾಟಕದ ಭಾಗದ ಕಲಾವಿದರು ಸೇರ್ಕೊಂಡು ಮಾಡಿರುವಂಥ ಸಿನಿಮಾ. ನೋಡ್ರಿ, ನಿಮ್ಗೆ ತುಂಬ ಎಂಜಾಯ್ ಮಾಡ್ತೀರಾ ಸಿನಿಮಾ ನೋಡುವಾಗ. ನಿಮ್ಗೆ ಅನ್ಸತ್ತೆ ಯಾವ ಸಿನಿಮಾಕ್ಕೂ ಕಡಿಮೆ ಇಲ್ಲ, ದೊಡ್ಡ ಸಿನಿಮಾಕ್ಕೂ ಕಡಿಮೆ ಇಲ್ಲ ಅಂತ ಅನ್ಸುತ್ತೆ. ನಾವು ನಾವು ಟೆಕ್ನಿಕಲ್ ಆಗಿ ನೋಡುವಾಗ ನಮ್ಗೆ ನಮ್ ನಮ್ಗನ್ಸಿದೆ, ಬಟ್ ಆ ಆ ನಂಬಿಕೆನ ನಿಜವಾಗ ನಿಜವಾಗುತ್ತೆ ನೀವು ಸಿನಿಮಾ ನೋಡುವಾಗ. ಆ, ಈಗ ಸದ್ಯ ನಮ್ಮ ಸಿನಿಮಾದ ಅಸುರರು ಚಿತ್ರದ ಒಂದು ಟೀಸರು ಮತ್ತೆ ಒಂದು ಸಾಂಗ್ ಅನ್ನು ಬಿಟ್ಟಿದ್ವಿ, ಮಾಲಾಶ್ರೀ ಪೀಸಾ ಅಂತ. ಆ ಗೊತ್ತಿರ್ಬೇಕು ಮಾಲಾಶ್ರೀ ಅಂದ್ರೆ ಯಾರು ಅಂತ. ಅದ್ಭುತವಾಗಿ ಮೂಡ್ ಬಂದಿದೆ ಸಾಂಗು, ಎಲ್ಲಾ ಕಡೆ ಹೋದಲ್ಲೆಲ್ಲ ತುಂಬಾ ರೆಸ್ಪಾನ್ಸ್ ಇದೆ. ಆ ನೀವು ಕೂಡ ಆ ಸಾಂಗ್ ಸಾಂಗ್ ಮತ್ತೆ ಒಂದು ಟೀಸರ್ ನೋಡಿ. ಆ ಸಾಂಗು ಟೀಸರು ಸಿರಿ ಮ್ಯೂಸಿಕ್ ಅಲ್ಲಿ ಸಿಗತ್ತೆ ನಿಮ್ಗೆ. ಆ, ಹಾಗೆ ನೀವು ನೋಡಿದ ತಕ್ಷಣ ಸುಮ್ಮನೆ ಇರಬೇಡಿ. ನೀವು ಒಂದು ಸ್ಟೇಟಸ್ ಇಟ್ಟರೆ ಒಂದು ಹತ್ತು ಜನ ನಿಮ್ಮ ಹತ್ತು ಜನ ಫ್ರೆಂಡ್ಸಿಗೆ ರೀಚ್ ಆಗತ್ತೆ. ನಾವು ಎಲ್ಲರೂ ಮನೆಗೆ ಹೋಗಿ ಹೇಳಕ್ಕಾಗಲ್ಲ. ಮತ್ತು ಇನ್ನೊಂದು, ನಾವು ದೊಡ್ಡವರಲ್ಲ, ಇವಾಗ ಇವಾಗ ಹೆಜ್ಜೆ ಇಡ್ತಾ ಇರೋ ಇಡ್ತಾ ಇರೋರು. ದೊಡ್ಡವ್ರ ಸಿನಿಮಾ ಆದರೆ ತಕ್ಷಣ ರಿಲೀಸ್ ಆದ ತಕ್ಷಣ ಎಲ್ಲ ಕಡೆ ರೀಚ್ ಆಗತ್ತೆ. ಈಗೇನಾದರೂ ರೀಚ್ ಆಗಬೇಕು ಅಂದರೆ ನಿಮ್ಮ ಸಹಕಾರ ತುಂಬ ಮುಖ್ಯ ಆಗತ್ತೆ ನಿಮಗೆ. ನೀವು ಒಂದೇ ಕೆಲಸ ಮಾಡೋದೇನು ಅಂದರೆ, ನಿಮ್ ನೀವು ನೋಡಿದ ತಕ್ಷಣ ಒಂದು ಸ್ಟೇಟಸ್ ಇಡಿ, ಫೇಸ್ಬುಕ್ಕಲ್ಲಿ ಒಂದು ಫೀಡ್ ಮಾಡಿ, ಆ, ಅದೇ ನಮ್ಗೆ ದೊಡ್ಡ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ತೆ, ನನ್ನ ಹೆಸರು ಶರಣು ಗುಗೇಬಾಳ್ ಅಂತೇಳಿ. ಸರ್, ನಾನು ಫಸ್ಟು ಒಂದು ಮೀಟಿಂಗ್ ಅಂತ ಕರೆದಾಗ ನಾವು ಮೇಕಿಂಗಲ್ಲಿ ಯಾವ ಥರ ಮಾಡ್ಬೇಕಂತ ಹೇಳಿದಾಗ, ಸರ್ ನಾನು ಹಿಂಗಿಂಗೆ ಒಂದು ಫಾರ್ಟಿ ಬಿಟ್ ಕ್ರೇನ್ ಬೇಕು, ಒಂದು ಟ್ವೆಂಟಿ ಬಿಟ್ಟು ಆಮ್ ಬೇಕು, ಆಮೇಲೆ ಬೆಂಗಳೂರಲ್ಲಿ ಯಾವ ಥರ ಮೇಕಿಂಗ್ ಮಾಡ್ತಾರೆ ಅದೇ ಥರ ನಾವು ಮೇಕಿಂಗ್ ಮಾಡೋಣ, ಚೆನ್ನಾಗಿ ಮಾಡೋಣ ಅಂದಾಗ ಅದಕ್ಕೆಲ್ಲ ನಮ್ಮ ರಾಹುಲ್ ಸರ್ ಆಗಿರ್ಬೋದು, ತಿಪ್ಪಣ್ಣ ಸರ್ ಆಗಿರ್ಬೋದು, ರಾಜ್ ಬಹದ್ದೂರ್ ಸರ್, ಶರಣು ನೀನು ಏನು ಮಾಡ್ತೀಯ ಮಾಡು, ನಿನಗೆ ಎಷ್ಟು ಜನ ಟೆಕ್ನಿಷಿಯನ್ ಬೇಕೋ ತಗೋ, ಬಟ್ ಸಿನಿಮಾ ಅದ್ದೂರಿಯಾಗಿ ಬರಬೇಕು, ಮೇಕಿಂಗ್ ಚೆನ್ನಾಗಿರ್ಬೇಕು ಅಂತ ಹೇಳಿದಾಗ ಅದಕ್ಕೆ ಏನ್ ಏನೇ ಕೇಳಿದ್ರು ನಾನು ನೈಟ್ ಆ್ಯಂಡ್ ಡೇ ವರ್ಕ್ ಮಾಡಿದ್ದೀವಿ. ಈ ರಾತ್ರಿ ಏನೇ ಆಗಿರ್ಬೋದು, ಹುಡುಗ್ರಿಗೆ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಗೆ ಏನೇ ಒಂದು ಗಾಡಿ ಬೇಕಂದ್ರೆ ಸರ್ ಗಾಡಿ ಇಲ್ಲ, ಏ ಶರಣು ಬರುತ್ತೆ ನಾವು ಹೇಳ್ತೀವಿ. ಅವ್ರು ಯಾವತ್ತೂ ನೀನು ಹೆಂಗ್ ಮಾಡ್ತೀಯ ಏನು ಮಾಡ್ತೀಯ ಅಂತ ಕೇಳಿಲ್ಲ. ಶರಣು ನಿಂಗೆ ಏನು ಬೇಕು ಕೇಳು, ಮಾಡ್ತೀವಿ ಅಂತೇಳಿ ಟೆಕ್ನಿಕಲ್ ಆಗಿ ತುಂಬ ಒಂದು ಎಂಬತ್ತು ಜನರ ಟೆಕ್ನಿಷಿಯನ್ ನಮ್ಮ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದಾರೆ. ಒಂದು ದೊಡ್ಡ ಸಿನಿಮಾದ ಮೇಕಿಂಗ್ ಯಾವ ಥರ ಇದೆಯೋ ನಾವು ಅದೇ ಥರದ ಮೇಕಿಂಗಲ್ಲೇ ಒಂದು ಪ್ಲಾನ್ ಮಾಡಿದ್ದೀವಿ. ಸುಮಾರು ಲೊಕೇಶನ್ ಎಷ್ಟೋ ಒಂದು ಒತ್ತಿರೋದಾಗಿರ್ಬೋದು, ಇದ್ರ ತೆರೆ ಹಿಂದಿನ ಕತೆ ತುಂಬ ಇದೆ ಸಾರ್. ಅದಕ್ಕೆ ಯಾಕಂದ್ರೆ ಕೆಲವು ಸಲ ನಮ್ಮನ್ನು ನೋಡದೆ ಅವರೂ ಕೆಲಸ ಮಾಡಿರೋದಿದೆ, ರಾಹುಲ್ ಸರ್ ಮಾಡಿರೋದಿದೆ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಅಷ್ಟೇ ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕನ್ನೋ ಉದ್ದೇಶ. ಆಮೇಲೆ ಉತ್ತರ ಕರ್ನಾಟಕದವರು, ನಾವು ಈ ಭಾಗದ ಕಲಾವಿದರು, ಆಮೇಲೆ ಟೆಕ್ನಿಷಿಯನ್ಗಳು ಯಾರಿಗೂ ಕಡಿಮೆ ಇಲ್ಲ ಅನ್ನೋ ಒಂದು ತೋರ್ಸ್ಬೇಕನ್ನೋ ಒಂದು ಉದ್ದಾ ಉದಾ ಇದು ಇದರಿಂದ ಮಾಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಈ ಸಿನಿಮಾ ನೋಡಿ, ಯಾಕಂದ್ರೆ ಇದರಿಂದ ಒಬ್ರದಲ್ಲ ಬಹಳಷ್ಟು ಜನರ ಕಲಾವಿದರ ಜೀವನ, ನಮ್ಮಂಥ ತಂತ್ರಜ್ಞರ ಜೀವನ, ಆಮೇಲೆ ದುಡ್ಡು ಹಾಕಿದವ್ರ ಜೀವನ ಇದೆ.
ಆ, ಈ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರಗಳು ತುಂಬಾ ಇಂಪಾರ್ಟೆಂಟು. ಚಿಕ್ಕ ಪಾತ್ರ ಇದ್ರೂ ಇದು ಚಿಕ್ಕ ಪಾತ್ರ ಅಂತ ಹೇಳಕ್ಕಾಗಲ್ಲ, ಕನ್ಸಿಡರ್ ತುಂಬಾ ಕನ್ಸಿಡರ್ ಆಗುತ್ತೆ. ಆ, ಅದರಂತೆ ನಾಯಕಿ ನಟಿ ನಮಗೆ ತುಂಬಾ ಕಾಂಪ್ಲಿಕೇಟೆಡ್ ಇತ್ತು. ಯಾಕಂದ್ರೆ ನಮಗೆ ಒಂದು ಆಸೆ ಇತ್ತು, ಈ ಭಾಗದಲ್ಲಿ ಆಯ್ಕೆ ಮಾಡ್ಕೊಳ್ಳೋಣ ಅಂತಿತ್ತು. ಸುಮಾರು ಸರ್ಚ್ ಮಾಡಿದ್ವಿ, ನಮಗೆ ತುಂಬಾ ದಿನ ಟ್ರಾವೆಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಹುಲಿಬೇಟೆ ಅಂತ ಸಿನಿಮಾ ಮಾಡುವಾಗ ಹುಲಿಬೇಟೆಯಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ರು ಸುಪ್ರೀತಾ ರಾಜ್ ಅಂತ. ಅವರು ಅವ್ರ ನಟನೆ ನನಗೆ ತುಂಬಾ ಇಷ್ಟ ಆಗಿತ್ತು. ಅಮ್, ಆ- ಆ ಉದ್ದೇಶ ಇಟ್ಕೊಂಡು ನೆಕ್ಸ್ಟ್ ಏನಾದ್ರು ಸಿನಿಮಾ ಮಾಡುವಾಗ ಈ ಹುಡುಗಿಗೆ ಒಂದು ಆ, ದೊಡ್ಡದಾಗಿ ದೊಡ್ಡ ಪಾತ್ರ ಕೊಡೋಣ ಅಂತ ಮೈಂಡಲ್ಲಿತ್ತು. ಅದರಂತೆಯೇ ಆ ಸುಪ್ರೀತಾ ರಾಜ್ ಅಂತ ಬೆಂಗಳೂರವರು, ಆ್ಯಕ್ಚುಲಿ ಬೆಂಗಳೂರು ಭಾಗದವರು, ಅವರು ನಮ್ಮ ಜೊತೆ ಕೂತ್ಕೊಂಡು ಸುಮಾರು ಒಂದು ಒಂದು ಒಂದೂವರೆ ತಿಂಗಳ ನಮ್ಮ ಜೊತೆನೇ ಜರ್ನಿ ಮಾಡಿ, ಆ, ಯಾವುದಕ್ಕೂ ಅಡೆತಡೆ ಇಲ್ದಂಗೆ ತುಂಬಾ ಇಂಟೆಲಿಜೆಂಟ್ ಹುಡುಗಿ, ಆ, ತುಂಬಾ ಅದ್ಭುತವಾಗಿ ನಟನೆ ಮಾಡ್ತಾರೆ. ಆ, ಈ ಸಿನಿಮಾದಲ್ಲೂ ಕೂಡ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಿಮ್ಗೆ ನಿಮ್ಗೆ ಆ ಫೀಲ್ ಆಗತ್ತೆ, ನಿಮ್ಗೆ ಆ ಅವ್ರ್ ಹಳ್ಳಿ ಹುಡುಗಿ, ಆ ಆ- ಆ ಸ್ವಭಾವ, ಆ ಗುಣ ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಆ, ಆ, ಇನ್ನು ಸುಮಾರು ಕಲಾವಿದರು ಇದ್ದಾರೆ. ಅದರ ಅದರಂತೆ ಪ್ರತಿಯೊಬ್ಬರು ಕೂಡ ನಿಮ್ಗೆ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಯಾರು ನಿಮ್ಗೆ ಹೊಸಬ್ರಂತ ಅನ್ಸಲ್ಲ, ಆ, ಅವ್ರು ಹೊಸಬರೇ, ಬಟ್ ನಿಮ್ಗೆ ಸ್ಕ್ರೀನ್ ಮೇಲೆ ನೋಡ್ ನೋಡುವಾಗ ಸುಮಾರು ಸಿನಿಮಾಗಳು ಮಾಡಿದ್ದಾರೆ, ಆ, ರಂಗಭೂಮಿಯಲ್ಲಿ ಆ ತೊಡಸ್ಕೊಂಡಿದ್ದಾರೆ ಅನ್ನೋ ಅನ್ನೋ ತರ ಫೀಲ್ ಆಗತ್ತೆ ನಿಮ್ಗೆ ಅವ್ರ ಕ್ಯಾರೆಕ್ಟರ್ ನೋಡಿದರೆ.
ನಿಮ್ಮ ನಿರ್ದೇಶನದ ಎಷ್ಟನೇ ಚಿತ್ರ ಸರ್?
ಸರ್, ಇದು ಎರಡನೇ ಸಿನಿಮಾ. ನಾನು ಫಸ್ಟ್ ಫಸ್ಟ್ ಸಿನಿಮಾ ಹುಲಿಬೇಟೆ ಅಂತ, ಆ, ಅದು ಜನವರಿಯಲ್ಲಿ ರಿಲೀಸ್ ಆಯಿತು. ಇದು ಎರಡನೇ ಸಿನಿಮಾ ಸರ್ ನನಗೆ ಇದು. ಅದರಲ್ಲಿ ಭೂಗತ ಲೋಕದ ಒಂದು ಪ್ರೇಮ ಕಥೆ ಹೇಳಿದ್ದೆ. ಆ, ಇಲ್ಲಿ ಸ್ವಲ್ಪ ದರೋಡೆ ಬೇಸಿಟ್ಕೊಂಡು <laughs> ಮಾಡ್ಕೊಂಡಿದ್ದೀನಿ. ಇದು ನೈಜ ಘಟನೆ ಸಿನಿಮಾ ಸರ್. ನಮ್ಮ ತಾತ ಒಂದು ಕತೆ ಹೇಳ್ತಾ ಇದ್ರು, ಅವ್ರು ಸುಮಾರು ಕತೆ ಹೇಳಿದ್ದಾರೆ. ಆ ಕಥೆಯಲ್ಲಿ ಈ ಕತೆ ಒಂದು ನನಗೆ ತುಂಬಾ ಇಂಪ್ಯಾ ಇಂಪ್ಯಾಕ್ಟ್ ಆಯಿತು. ಇದನ್ನೇನಾದ್ರೂ ಮಾಡಿ ತೆರೆ ಮೇಲೆ ಸಿನಿಮಾ ತರಬೇಕು. ಯಾಕಂದ್ರೆ ಕೆಲವೊಂದು ಘಟನೆಗಳು ನಡೆದಿರುತ್ತೆ, ನಮ್ಮ ಸುತ್ತಮುತ್ತನೇ ಇರುತ್ತೆ. ಬಟ್ ಕೆಲವೊಂದು ಈಗಿನ ಜನ್ರೇಷನ್ಗೆ ಅದರ ಪರಿಚಯನೇ ಇರಲ್ಲ. ಆ ಆ ಒಂದು ಜನಾಂಗ ಆಗಲಿ, ಒಂದು ಒಂದು ಯಾವುದೋ ಒಂದು ಘಟನೆ ಆಗಲಿ ನಮ್ಮ ಊರಲ್ಲೇ ನಡೆದಿರುತ್ತೆ, ನಮ್ಮ ಊರು ಸುತ್ತಮುತ್ತನೂ ನಡೆದಿರುತ್ತೆ. ಆ, ಈ ನಮ್ಮ ಆ, ನೆಲ, ಜಲ, ಭೂಮಿ, ಸ್ವ- ಭಾಷೆ ಆ, ಏನಿದೆ ಅದನ್ನ ಎತ್ ಎತ್ತಿಡಿಯೋಕೆ ಪ್ರಯತ್ನ ಪಡ್ತಾ ಇದೀವಿ ಅಷ್ಟೇ. ಈ ಈ ಈ ಕತೆ ಈ ನಮ್ಮ ನಮ್ಮ ಭಾಗದ್ದೇ, ಟೋಟಲ್ ಒರಿಜಿನಲ್ ನಮ್ಮ ಭಾಗದ ಒಂದು ಭಾಷೆನ ಯೂಸ್ ಮಾಡ್ಕೊಂಡಿದ್ದೀವಿ, ರಾಯಚೂರು ಭಾಷೆನ ಯೂಸ್ ಮಾಡ್ಕೊಂಡಿದ್ದೀವಿ. ನಿಮಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಎಂಜಾಯ್ ಮಾಡ್ತೀರಾ ನೀವು.
ಎಷ್ಟೋ ಜನ ದೊಡ್ಡ ದೊಡ್ಡ ಕಲಾವಿದರು ಹಾಕೋಬೇಕು, ಬೆಂಗಳೂರು ಮಟ್ಟದಲ್ಲಿ ನಾಯಕ ನಾಯಕಿನ ಹಾಕೊಂಡ್ರಿಂದ ಸಿನಿಮಾ ಮಾಡ್ಕೊಂಡು ಆಸೆ ಇರುತ್ತೆ. ನೀವು ಈ ಭಾಗದಲ್ಲಿ ಯಾಕೆ ಆಯ್ಕೆ ಮಾಡ್ಕೊಂಡು?
ಸರ್, ಅದು ಅವರಿಗೆ ಅಲ್ಲಿ ಅವಕಾಶ ಇರುತ್ತೆ. ನಾನು ಹೇಳಿದ್ನಲ್ವಾ, ಫಸ್ಟ್ ನಾವು ಸಂಸ್ಥೆ ಕಟ್ಟಿದ್ದೇ ಉದ್ದೇಶನೇ ಅದೇ, ನಮ್ಗೆ ಈ ಭಾಗದಲ್ಲಿರೋ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ. ಅದು ಮೇನ್ ನಮ್ಮ ಥಾಟ್ಸು. ನಮಗೆ ಈ ಅಲ್ಲಿಯವ್ರನ್ನ ಹಾಕೊಂಡು ಮಾಡ್ಬೋದಿತ್ತು, ಬಟ್ ನಮ್ಮವರು ಮತ್ತೆ ಸೇಮ್ ಅದೇ ಥಾಟ್ಸಲ್ಲಿ ಹೋಗ್ಬಿಡ್ತಾರೆ. ಅವರು ಏನು ಅವಕಾಶ ವಂಚಿತರಾಗ್ತಾರೆ. ನಮ್ಮ ಥಾಟ್ಸು ಅವರಿಗೆ ಅವಕಾಶ ಗಿಟ್ಸ್ಕೊಡ್ಬೇಕು, ಹೆಚ್ಚೆಚ್ಚಿಗೆ ಅವಕಾಶ ಗಿಟ್ಸ್ಕೊಡ್ಬೇಕು. ನಿಮಗೆ ಸುಮಾರು ನಾಟಕಗಳಾಗುತ್ತೆ. ನಾವು ನಾಟಕ ಪ್ರಿಯರು. ನಾವು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ಮ ಈ ಉತ್ತರ ಕರ್ನಾಟಕ ಭಾಗ ಏನಿದೆ, ಅವಾಗೆಲ್ಲ ಮೊದಲೆಲ್ಲ ನಾಟಕಗಳು ಇರ್ತಿತ್ತು. ಸುಮಾರು ಹಂಡ್ರೆಡ್ ಡೇಸು ಗೊತ್ತಿರಬೇಕು ಸರ್ ನಿಮಗೆಲ್ಲ, ಸುಮಾರು ಹೋಗ್ತಾ ಇತ್ತು. ಇವಾಗ ನಾಟಕಗಳು ಕಡಿಮೆ ಆಗಿದೆ. ಆ- ಅಲ್ಲಲ್ಲಿ ಪ್ರತಿಯೊಂದು ಊರಲ್ಲಿ ಹೋದ್ರೂ ಒಬ್ಬ ಕಲಾವಿದ ಕಲಾವಿದರು ಸಿಕ್ಕೇ ಸಿಗ್ತಾರೆ. ಅವ್ರನ್ನ ಗುರುತಿಸಿ ನಾವು ಒಂದು ಪ್ರೋತ್ಸಾಹ ಕೊಟ್ರೆ ಅವ್ರಿಗೂ ಒಂದು ಹೆಲ್ಪ್ ಆಗತ್ತೆ. ಅವರು ನಾವು ಆ, ನಟನೆ ಮಾಡ್ತಿದ್ವಿ, ಆ, ಕಲೆಯನ್ನ ನಾವು ಗೌರವ ಗೌರವಿಸ್ತಿದ್ವಿ, ನಮ್ಗೆ ಈ ಸಿನಿಮಾದಲ್ಲಿ ದೊಡ್ಡ ಪರದೆಯಲ್ಲಿ ಬರುವಂತ ಅವಕಾಶ ಸಿಕ್ಕಿದೆ ಅಂತ ಒಂದು ತೃಪ್ತಿ ಇರುತ್ತೆ ಸರ್.
ಈ ಚಿತ್ರಕ್ಕೆ ಅಸುರರು ಅಂತ ಇಟ್ಟರೆ ಏನ್ ಏನ್ ಮಾಡ್ತಾರೆ? ಅಸುರರೇ ಇರ್ಬೇಕನ್ನೋದು.
ಸರ್, ಕತೆಗೆ ಕ- ನಮ್ಮ ಕತೆಗೆ ಅದು ಪೂರಕವಾಗಿತ್ತು ಅಸುರರು ಅಂತೇಳಿ. ಆ, ಆ- ಆ ಆ ಉದ್ದೇಶದಿಂದ ನಾವು ಅಸುರರು ಅಂತೇಳಿ ಟೈಟಲ್ನ ಫಿಕ್ಸ್ ಮಾಡ್ಕೊಂಡ್ವಿ. ಫಸ್ಟು ಬೇರೆ ಬೇರೆ ಟೈಟಲ್ ಸುಮಾರು ಬಂತು, ಬಟ್ ನಮಗೆ ಅದು ಸೂಟೇಬಲ್ ಅಂತ ಅನಿಸ್ತಾ ಇರಲಿಲ್ಲ. ಈ ಅಸುರರು ಅನ್ನೋದು ಪಕ್ಕಾ ಸೂಟ್ ಆಗ್ತಿತ್ತು, ಹಾಗಾಗಿ ಇದನ್ನ ಆಯ್ಕೆ ಮಾಡ್ಕೊಂಡ್ವಿ. ಮತ್ತೆ ನಮ್ಮ ಸಿನಿಮಾದ ಆ, ಈ ಈ ಸಿನಿಮಾ ಬಿಡುಗಡೆಗೊಳ್ತಾ ಇರೋದು ನವೆಂಬರ್ ಎಂಟನೇ ತಾರೀಕು. ಪುನಃ ಪುನಃ ಹೇಳ್ತಾ ಇದ್ದ ಹೇಳ್ತಾ ಇದ್ದೀನಿ, ನವೆಂಬರ್ ಎಂಟನೇ ತಾರೀಕು ಎಲ್ಲಾ ಭಾಗದ ಚಿತ್ರಮಂದಿರದಲ್ಲೂ ನಮ್ಮ ಸಿನಿಮಾ ಇರುತ್ತೆ. ನಿಮಗೆ ಯಾವ ಚಿತ್ರಮಂದಿರ ಹತ್ರ ಇರುತ್ತೆ ಬಿಡು ಮಾಡಿಕೊಂಡು ನೋಡಿ. ಇನ್ನೊಂದು ನೆಗ್ಲೆಕ್ಟ್ ಮಾಡಬೇಡಿ, ಏನೋ ಮಾಡಿದ್ದಾರೆ, ಎಲ್ಲ ಥರ ಮಾಡಿದ್ದಾರೆ, ಬಿಟ್ಬಿಡೋಣ ಅಂತ ಹೇಳ್ಬೇಡಿ. ಯಾಕಂದ್ರೆ ನಿಮ್ಮ ಪ್ರೋತ್ಸಾಹ ನಮಗೆ ಇನ್ನೊಂದು ಹೆಜ್ಜೆ ಇಡೋಕೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಸಿನಿಮಾನ ನೋಡಿ ಅಂತ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ನಾನು ಮಾಲಾಶ್ರೀ ಪೀಸು ಮಾಡು ಬಾ ಗ್ಲಾಮರ್ ಡಾನ್ಸು, ನಂದು ಮಾಧುರಿ ಫೇಸು, ಹಿಡ್ಕೋ ಬಾ ಸೊಂಟ ಬೇಸು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.